ಓಕೆ, ಇಲ್ಲಿಂದ ಈ ಕಡೆಗೆ ಕೊತ್ತಂಬರಿ ಹಾಕಿದ್ರೆ ಈ ಕಡೆ ಸಬ್ಬಕ್ಕಿ ಹಾಕಿದ್ರ.
ಈ ಕಡೆ ಸಬ್ಬಾಕ್ಷಿ. ಹ್ಞೂ ಸರ್.
ಆ ಕೊತ್ತಂಬರಿ ಏನಾದ್ರು ತೆಳ್ಳಗಾಗಿತ್ತ ಹುಟ್ಟಿಲ್ವಾ ಅಥವಾ ನಿಮ್ ಮಳೆ ಜಾಸ್ತಿ ಆತ?
ಅದು ನಾವು ಬೀಜನ ಮಸ್ತ್ ಭಾಳ ಚೆಲ್ಲಿದ್ವಿ ಮಾಮೂಲಾಗೆ.
ಹಾ
ನಾವು ಚೆಲ್ಲಿ ಒಂದು ನೀರು ಕಟ್ಟಿದ್ವಿ, ಮತ್ತೆ ಮಳೆ ಭಯಂಕರ ಮಳೆ ಹೊಡಿತು. ಅಂದ್ರೆ ಮಳೆ ಹೊಡ್ತಾ ಹೊಡೆದ್ಬಿಡ್ತು, ಅಷ್ಟು ಒಂದೇ ಸಲ ಮೊಳಕೆ ಆಗ್ಬಿಡ್ತು ಬೀಜ.
ಹಾ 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 ಈಗ ಹಳ್ಳರಿತ್ತಲ್ಲ ಈಗ ಒಂದ್ ಹದಿನೈದು ದಿವಸ ಕೆಳಗೆ ಅವಾಗ.
ಹಾ ಹ್ಞೂ ಸರ್, ಅವಾಗ ಸರ್ ಅದು ಮಳೆ ಜಾಸ್ತಿ ಆಗ್ಬಿಟ್ಟು ಅಷ್ಟು ಒಂದೇ ಸಲ ಬಂದೈತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಮುಂಚೆಲ್ಲ ನಾವು ಶಿರಾದಾಗ ಹಾಕೊಂಡ್ ಬರ್ತಿದ್ವಿ ಕ್ವಿಂಟಲ್ ಗಟ್ಲೆ, ಎರಡ್ ಸಾವಿರದ ಹದಿನಾರು ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ಅವಾಗೆಲ್ಲ ಶಿರಾದಾಗ ಹಾಕೊಂಡ್ ಬರ್ತಿದ್ವಿ ಕ್ವಿಂಟಲ್ ಗಟ್ಲೆ.
ಹಾ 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 ಹ್ಮ್
ನಾವು ದಿನವೈಲ ಒಂದು ಐನೂರು ರೂಪಾಯಿ ನಾವು ಗಂಡ ಹೆಂಡತಿದು ದಿನ ಐನೂರು ರೂಪಾಯಿ ಕೂಲಿನ ಆಸೆ ಪಟ್ರೆ ಸಾಕು. ಹೊಲದಲ್ಲಿ ನಾವು ಮಾಡೋದು ಅಷ್ಟು ಬಂದ್ರೆ ಸಾಕು ನಮ್ಗೆ.
ಹಾ ಹಾ ಹಾ
ಹೊಲದಲ್ಲಿ ಕೆಲಸ ಮಾಡ್ಕೊಂತ ನಮ್ಗೆ ಇದು ರೊಟೇಷನ್ ಬಂದ್ರೆ ಸಾಕು.
ಹಾ ಹೌದೌದೌದು.
ಕೆಂಗಲ್ ಭೂಮಿ ಅಲ್ಲ, ಒಂದ್ ಬೇಸಾಯ ಹೊಡೆದು ಒಂದ್ ಹದಿನೈದು ದಿವಸದೊಳಗೆ ನಾವು ಬೇರೆ ಗೊಬ್ಬರ ಹಾಕೊಂಡು ಹದ ಮಾಡ್ಕೊಂಡು ಬೇರೆ ಬೆಳೆ ಮತ್ತೆ ಇಡ್ಬೋದು.
ಹ್ಮ್ ಹ್ಮ್ ಇಡ್ಬೋದು.
ಹಾ ಇಡ್ಬೋದು.
ಹ್ಮ್
ಅಂದ್ರೆ ನಾವು ತಗೊಂಡೋಗಿದ್ದ ದಿವಸ ಅದು ನಮ್ಗೆ ಎಷ್ಟು ಪ್ರತಿಫಲ ಅದ್ರಾಗ ದೇವ್ರ ಇಟ್ಟಿರ್ತಾನೆ ಅವತ್ತು ಅಷ್ಟು ಸಿಕ್ಕೇ ಸಿಗುತ್ತೆ.
ಹ್ಮ್ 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 ಹ್ಮ್
ಅದು ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಬಜಾರ ಮುಂದೆ ನಮ್ದೇನಿಲ್ಲ, ನಾಲ್ಕರಂತೆ ಬಜಾರ್ದಂತೆ ಹೋಗುತ್ತೆ.
ಹ್ಮ್ ಹ್ಮ್ ಹೌದು.
ಕಂಟಿವೇಟರ್ ಹೊಡಿಸ್ಬಿಟ್ಟು ಆಮೇಲೆ ರೋಟ್ ಹೊಡಿಸ್ಬಿಡ್ತೀವಿ.
ಓಕೆ.
ರೋಟ್ ಹೊಡಿಸ್ಬಿಟ್ಟು ಅದಕ್ಕೇನಾರ ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇದ್ರೆ ಮತ್ತೆ ಮುಂಚೆ ಚೆಲ್ಲಿರ್ತೀವಿ, ಇದ್ರೆ ಚೆಲ್ಬಿಟ್ಟು ಅರ್ಧ ಭಾಗ ಹುಟ್ಟಿದ್ರೆ ನಾವೇ ಅದೃಷ್ಟವಂತರ ಅವಾಗ.
ಹಾ ಇದ್ರೆ ಹ್ಮ್ ಓಕೆ. ಹಾ ಹಾ ಬೇಸಿಗೆಯಲ್ಲಿ.
ಆ ಬೇಸಿಗೆಯಲ್ಲಿ ಬಿಸಿಲಿಗೆ ಅಷ್ಟು ಭೂಮಿ ಕಾದಿರುತ್ತಲ್ಲ, ಬೀಜನೇ ಬೆಂದು ಬಿಡ್ತತೆ.
ಓಕೆ. ಹ್ಮ್ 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 ಹ್ಮ್
ಅದು ಹುಟ್ಟೋದು ಬಹಳ ನಮ್ಮ ಅದೃಷ್ಟ ಅವಾಗ.
ಹಾ ಹಾ ಹಾ
ಒಂದೊಂದು ಟೈಮ್ನಾಗ ಆ ಟೈಮ್ನಾಗ ಬೀಜ ಚೆಲ್ಲದೆ ನಿಲ್ಲಿಸ್ಬಿಡ್ತೀವಿ ನಾವು.
ಓಕೆ ಓಕೆ ಇದು ಚೆನ್ನಾಗಿ ಬಂದೈತೆ.
ಚೆನ್ನಾಗ್ ಬಂತ ಸರ್. ಈ ಈ ತರ ಇಷ್ಟು ಈ ತರ ಬೆಳೆ ಬಂದ್ರೆ ಇಳುವರಿ ಚೆನ್ನಾಗ್ ಬಂತಂತ.
ಹಾ ಇಳುವರಿ ಚೆನ್ನಾಗಿ ಬಂದೈತೆ.
ಆ ಇಳುವರಿ ಐತೆ.
ಓಕೆ.
ಬರೋದು ಅಂತಂದ್ರೆ ಮಳೆಗಾಲದಲ್ಲಿನೇ ಚೆನ್ನಾಗ್ ಬರೋದು.
ಇದು ಒಳ್ಳೆ ಟೈಮ್ ಬೆಳೆಯಕ್ಕೆ.
ಆ ಯಾಕಂದ್ರೆ ವಾತಾವರಣ ಕೂಡಿರ್ತತೆ, ಅತಿ ಹೆಚ್ಚು ಬಿಸಿಲು ಇರಲ್ಲ, ಬೆಳವಣಿಗೆ ಬೇಗ ಬರ್ತತೆ.
ಹಾ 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 ಓಕೆ. ಹ್ಮ್ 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 ಹ್ಮ್
ಮೂವತ್ತೈದು ದಿವ್ಸಕ್ಕೆ ಬರೋದು ಇಪ್ಪತ್ತೈದು ದಿವ್ಸಕ್ಕನೆ ಬಂದ್ಬಿಡ್ತತೆ. ನಮಗೇನು ಇವಾಗೇನು ರೇಟ್ ಪರವಾಗಿಲ್ಲ, ರೇಟ್ ಐತೆ.
ಹಾ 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 ಅಣ್ಣಾರೇ, ಈಗ ನಿಮ್ಮ ಹೊಲ್ದಾಗ ಏನು ಇದು ಕಳೆ ಕೀಳ್ತಾ ಇದೀರಾ?
ಹ್ಞೂ ಸರ್,
ಸಬ್ಬಾಕ್ಷಿ ಸೊಪ್ಪು ಅಂತೀವಿ ಅಥವಾ ಸಬ್ಸಿಗೆ ಸೊಪ್ಪು ಅಂತೀವಿ.
ಹೌದು ಸರ್.
ಆ, ಅಣ್ಣ ಈಗ ಇದು ಎಷ್ಟು ದಿವಸದ್ದು ಇದು ಸೊಪ್ಪಿದು?
ಇದು ಸರ್ ಈಗ ಇಪ್ಪತ್ತ ಐದು ದಿವಸ ಆಗೈತೆ ಸರ್.
ಹಾ
ಇನ್ನ ಇನ್ನೊಂದು ನಾಲ್ಕೈದು ದಿವಸ ಇವು ನಾವು ಇದು ಕಟಾವಿಗೆ ಬರ್ತತೆ ಕೀಳೋದಕ್ಕೆ.
ಕಟಾವಿಗೆ ನಾಲ್ಕೈದು ದಿವಸಕ್ಕೆ ಬರುತ್ತೆ.
ಹಾ ಇನ್ನೊಂದು ನಾಲ್ಕೈದು ದಿವ್ಸಕ್ಕೆ ಬರುತ್ತೆ ಕಟಾವಿಗೆ.
ಹಾ ಹಾ ಹಾ
ಇನ್ನೇನು ನಾವು ಮಾರ್ಕೆಟಿಗೆ ತಗೊಂಡೋದ್ರೆ ಇವಾಗ ಒಂದ್ ಸ್ವಲ್ಪ ರೇಟು ಪರವಾಗಿಲ್ಲ, ಮಳೆ ಜಾಸ್ತಿ ಆಗಿ ಸೊಪ್ಪು ಎಲ್ಲ ಭಾಳ ಇದು ಹೋಗ್ಬಿಟ್ಟು ಈಗ ಸ್ವಲ್ಪ ಉತ್ತಮ ರೇಟ್ ಬೆಲೆ ಐತೆ.
ಹಾ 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 ಹಾ
ನಮ್ದು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾ ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜಿನಪ್ಪ ಅಂತ, ಎಣ್ಣೆಗೆರೆ.
ಎಣ್ಣೆಗೆರೆ.
ಹ್ಞೂ ಸರ್.
ಅಣ್ಣ, ಎಷ್ಟು ವರ್ಷದಿಂದ ನೀವು ಈ ಕೃಷಿ ಮಾಡ್ತಾ ಇದೀರಾ?
ನಾವು ಈಗ ತೊಂಬತ್ತೆಂಟರಿಂದ ಮಾಡ್ತೀವಿ, ತೊಂಬತ್ತೆಂಟನೇ ಇಸ್ವಿಯಿಂದ.
ತೊಂಬತ್ತೆಂಟರಿಂದ ಕೃಷಿ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ತೊಂಬತ್ತೆಂಟರಿಂದ.
ಆ, ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ನಮ್ಮದು ಒಂದು ಇಲ್ಲಿ ಎರಡು ಎಕರೆ ಇದೆ, ಆ ಕಡೆ ಇಲ್ಲಿ ಪಕ್ಕದಲ್ಲಿ ನಾಲ್ಕು ಎಕರೆ ಇದೆ ಸರ್.
ಹಾ ಹಾ ಆಯ್ತಣ್ಣ, ಇದು ಇದು ಯಾವ ತರ ಜಮೀನು? ಕಪ್ಪು ನೆಲ, ಕೆಂಪು ನೆಲ, ಕಲ್ಲುಲ?
ಇದು ಇದು ಕಲ್ಲು, ಕೆಂಪು, ಮರಳು ಮೂರು ಮಿಕ್ಸ್ ಬರುತ್ತೆ.
ಓಕೆ, ಕೆಂಪು ಮರಳು ಮಿಶ್ರಿತ ಜಮೀನು, ಕಲ್ಲುನು ಇದೆ ಸ್ವಲ್ಪ.
ಹಾಂ ಸರ್, ಕಲ್ಲು ಮಿಕ್ಸು ಬರ್ತತೆ.
ಹಾ ಓಕೆ ಅಣ್ಣ, ಇಲ್ಲಿ ನಿಮ್ ಭಾಗದಲ್ಲಿ ಯಾ ಜಾಸ್ತಿ ಏನ್ ಬೆಳೆಗಳನ್ನ ಬೆಳಿತಾರೆ?
ನಮ್ಮ ಇದ್ರ ನಮ್ಮ ಇದರಲ್ಲಿ ನಮ್ಮ ಚಿತ್ರದುರ್ಗ ತಾಲೂಕು ಇದರಲ್ಲಿ ಜಾಸ್ತಿ ನೀರುಳ್ಳಿ, ಹೂವು, ಸೊಪ್ಪು.
ಹ್ಮ್ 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 ನಿಮ್ಮೂರಲ್ಲಿ ಏನ್ ಜಾಸ್ತಿ ಬೆಳಿತಾರೆ?
ನಮ್ಮೂರಲ್ಲಿ ಹೂವು ಹೂವನು ಬೆಳಿತೀವಿ, ಸೊಪ್ಪು, ನೀರುಳ್ಳಿ ಮೂರು ಬೆಳೆನೂ ಐತೆ.
ಹ್ಮ್ ಹ್ಮ್
ಮೆಕ್ಕೆಜೋಳನೂ ಹಾಕ್ತಿವಿ.
ಹಾ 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 ಓಕೆ ಅಣ್ಣ, ಈಗ ನೀವು ಸೊಪ್ಪು ಬೆಳೆ ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ ಸೊಪ್ಪು?
ನಾವು ಸೊಪ್ಪು ತೊಂಬತ್ತೆಂಟರಿಂದಲೂ ಅಲ್ಲಿಂದಲೂ ನಾವು ಬೆಳಿತಾನೆ ಬರ್ತಾ ಇದೀವಿ.
ಓಕೆ ಅಣ್ಣ, ಏನ್ ಸೊಪ್ಪು ಬೆಳಿತೀರಾ ಜಾಸ್ತಿ?
ನಾವು ಜಾಸ್ತಿ ಬೆಳೆಯೋದು ಸಬ್ಬಕ್ಸಿ, ಕೊತ್ತಂಬರಿ, ಮೆಂತೆ.
ಹಾ ಹ್ಮ್ ಸಬ್ಬಾಕ್ಷಿ, ಕೊತ್ತಂಬರಿ, ಮೆಂತೆ.
ಮೆಂತೆ ಪಾಲಕ ಕಡಿಮೆ, ಅದು ಜಾಸ್ತಿ ಒಂದ್ ಸ್ವಲ್ಪ ರಿಸ್ಕ್ ಜಾಸ್ತಿ ಅಂತ ಪಾಲಕ ಕಡಿಮೆ, ಇವೇ ಜಾಸ್ತಿ.
ಪಾಲಕ್ ಏನ್ ಬೆಳೆಯಲ್ಲ? ಹಾ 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 ಓಕೆ ಅಣ್ಣ, ಆಯ್ತು. ಆ, ಈಗ ಎಷ್ಟು ಎಷ್ಟು ಗುಂಟೆಗೆ ಹಾಕೊಂಡಿದ್ರ ಅಣ್ಣ ಈ ಸೊಪ್ಪು?
ಇದು ಒಂದು ಅರ್ಧ ಎಕರೆ ಬರುತ್ತೆ ಸರ್. ಇದು ಅರ್ಧ ಕೊತ್ತಂಬರಿ, ಸಬ್ಬಕ್ಸಿ ಹತ್ತತ್ತು ಗುಂಟೆ ಹಾಕಿದ್ನಿ.
ಹಾ ಓಕೆ ಓಕೆ, ಇಲ್ಲಿಂದ ಈ ಕಡೆಗೆ ಕೊತ್ತಂಬರಿ ಹಾಕಿದ್ರೆ, ಈ ಕಡೆ ಸಬ್ಬಾಕ್ಷಿ ಹಾಕಿದ್ರ?
ಈ ಕಡೆ ಸಬ್ಬಕ್ಸಿ. ಹ್ಞೂ ಸರ್.
ಆ ಕೊತ್ತಂಬರಿ ಏನಾದ್ರು ತೆಳ್ಳಗಾಗಿತ್ತ, ಹುಟ್ಟಿಲ್ವಾ, ಅಥವಾ ನಿಮ್ ಮಳೆ ಜಾಸ್ತಿ ಆತ?
ಅದು ನಾವು ಬೀಜನ ಮಸ್ತ್ ಭಾಳ ಚೆಲ್ಲಿದ್ವಿ ಮಾಮೂಲಾಗೆ.
ಹಾ
ನಾವು ಚೆಲ್ಲಿ ಒಂದು ನೀರು ಕಟ್ಟಿದ್ವಿ, ಮತ್ತೆ ಮಳೆ ಭಯಂಕರ ಮಳೆ ಹೊಡಿತು. ಅಂದ್ರೆ ಹಳ್ಳ ಹಳ್ಳ ಕೆರೆ ಕೆರೆ ತುಂಬಂಗೆ.
ಹಾ ಹಳ್ಳರಿತ್ತಲ್ಲ ಈಗ ಒಂದ್ ವಾರ ಹದಿನೈದು ದಿವಸ ಕೆಳಗಡೆ.
ಹಾ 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 ಅವಾಗ ಆ ಮಳೆಗೆ ಕೊಚ್ಕೊಂಡೋಗಿ ಉಳ್ಕೊಂಡಿರೋದು ಇವು ಹುಟ್ಟೈತಿ.
ಹಾ ಓಕೆ, ಮಳೆ ಜಾಸ್ತಿ ಆಗಿ ಕೊತ್ತಂಬರಿ ಸೊಪ್ಪು ಹಾಳಾಗೋಗೈತಿ, ಈಗ ಉಳ್ಕೊಂಡಿರೋದು.
ಹಾ ಅಷ್ಟು ಅಷ್ಟು ಉಳ್ಕೊಂಡಿರೋದು. ಅದನ್ನ ನಾವು ಜೋಪಾನವಾಗಿ ರೇಟ್ ಸಿಗುತ್ತೆ, ಬೆಲೆ ಐತೆ ಅಂತ ಬೆಳೆಸ್ ಬೆಳೆಸಿದ್ವಿ.
ಓಕೆ, ಈ ಸಬ್ಸಿಗೆ ತೊಂದರೆ ಆಗಿಲ್ಲ ಸಬ್ಬಕ್ಕಿ ಸೊಪ್ಪಿಗೆ?
ಇಲ್ಲ, ಇದಕ್ ಇದಕ್ ತೊಂದ್ರೆ ಆಗಿಲ್ಲ. ಕೊತ್ತಂಬರಿಗೆ ಸ್ವಲ್ಪ ತೆಳುವ ಐತೆ, ಸಬ್ಬಕ್ಸಿ ಚೆನ್ನಾಗ್ ಬಂದಿದೆ.
ಹ್ಮ್ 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 ಹಾ ಓಕೆ, ಈಗ ಈ ಸಬ್ಬಾಕ್ಷಿಗೆ ಇಷ್ಟು ಸಬ್ಬಾಕ್ಷಿ ಸೊಪ್ಪು ಇಷ್ಟು ಹಾಕೋಣ ಅಂತ ಡಿಸೈಡ್ ಮಾಡ್ತಿರಲ್ಲ, ಹತ್ತು ಗುಂಟೆಗೆ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂತೀರಾ ಅಥವಾ ಇಷ್ಟು ಕೆಜಿ ಬೀಜ ಚಲನ ಅಂತ ಇದು ಮಾಡ್ಕೊಂತೀರ ನೀವು?
ಅದು ನಾವು ಸಹ ನಾವು ಈಗ ಭೂಮಿ ರೆಡಿ ಇರ್ತತೆ ಒಂದ್ ಕಡೆಗೆ ಸ್ವಲ್ಪ ರೆಡಿ ಇದ್ದು ನಾವೇ ಮಾಡ್ತೀವಿ.
ಹಾ
ನಾವು ಇದು ಒಂದೇ ಸಲ ನಾವು ಬೆಳೆಸ್ಬೇಕಂತ ಹಾಕಿರ್ಲಿಲ್ಲ, ಮಳೆ ಬರೋದ್ಕಿಂತ ಮುಂಚೆ ಹಾಕಿದ್ವಿ.
ಹ್ಮ್ ಹಾ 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 ಹಾ
ಅರ್ಧಕ್ ನೀರ್ ಕಟ್ಕೊಂಡಿದ್ವಿ. ಅಂದ್ರೆ ಒಂದು ಅರ್ಧ ಊಟದ ಹೋಳಿ ಮಾಡ್ಕೊಂಡು ಒಂದು ಹತ್ತು ದಿವಸ ಬಿಟ್ಟು ಮತ್ತೆ ಇನ್ನೂ ಅರ್ಧ ಮತ್ತೆ ತಿರ್ಗಾ ಹುಟ್ಟುವಳಿ ಮಾಡ್ಕೊಂಬನಂತ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೂ ಒಂದು ಅರ್ಧಕ್ ನೀರ್ ಕಟ್ಟಿದ್ವಿ. ಅವತ್ತು ಮಳೆ ಜಾಸ್ತಿ ಆಗ್ಬಿಡ್ತು.
ಹಾ ಹಾ ಹಾ
ಮಳೆ ಹೊಡ್ತಾ ಹೊಡ್ಬಿಡ್ತು, ಅಷ್ಟು ಒಂದೇ ಸಲ ಮೊಳಕೆ ಆಗ್ಬಿಡ್ತು ಬೀಜ.
ಈಗ ಹಳ್ಳರಿತ್ತಲ್ಲ ಈಗ ಒಂದ್ ಹದಿನೈದು ದಿವಸ ಕೆಳಗೆ ಅವಾಗ?
ಹಾ ಹಾ ಸ ಅವಾಗ ಸ ಅದು ಮಳೆ ಜಾಸ್ತಿ ಆಗ್ಬಿಟ್ಟು ಅಷ್ಟು ಒಂದೇ ಸಲ ಬಂದೈತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ನಮಗೇನು ಇವಾಗೇನು ರೇಟ್ ಪರವಾಗಿಲ್ಲ, ರೇಟ್ ಐತೆ.
ಹಾ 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 ಹಾ.
ಈಗ ನಾವು ಇನ್ನೊಂದು ಮೂರ್ನಾಲ್ಕು ನಾಲ್ಕೈದು ದಿವಸ ಚಾಲು ಮಾಡ್ಬೇಕು.
ಇನ್ನ ನಾಲ್ಕೈದು ದಿವಸ ಕೀಳಕ್ ಸ್ಟಾರ್ಟ್ ಆಗುತ್ತೆ ಇದು.
ಹ್ಞೂ ಸರ್. ಹ್ಞೂ, ಈಗಲೂ ಕೀಳ್ತಾರೆ ಇಷ್ಟು ಈ ಸೈಜ್ ಇರೋದನ್ನ.
ಹ್ಮ್ ಸರಿ ಆಯ್ತು. ಹ್ಮ್.
ನಾವು ಇವು ಸ್ವಲ್ಪ ಕಳೆ ಕಿತ್ತರೆ ನಮಗೆ ಮುಂದೆ ಅನುಕೂಲ ಆಗುತ್ತೆ, ಚೆನ್ನಾಗಿರ್ತತೆ ಐಟಮು.
ಕೀಳಕ್ ಅನುಕೂಲ ಆಗುತ್ತೆ ಅಂತ. ಹ್ಮ್ ಹ್ಮ್ ಹ್ಮ್.
ಹುಲ್ಲು ಕಡ್ಡಿ ಕಸ ಏನು ಇರೋದಿಲ್ಲ, ಕ್ವಾಲಿಟಿ ಇರ್ತತೆ ಅಂತ.
ಕ್ವಾಲಿಟಿ ಇರುತ್ತೆ ಅಂತ. ಹ್ಮ್. ಈ ಕಳೆ ಕೀಳ್ತಾ ಇದೀರಾ?
ಹಾಂ ಹಾಂ, ಇನ್ನೇನು ಇನ್ನೊಂದು ಇದು ಕಿತ್ತರೆ ಮುಗೀತು.
ಸರಿ ಆಯ್ತು. ಹ್ಮ್. ಈ ಸಬ್ಬಾಕ್ಷಿ ಸೊಪ್ಪು ನೀವು ಬೀಜ ತರ್ತೀರಲ್ಲ, ಇದ್ರ ಬೀಜ ಯಾವ ತರ ಇರುತ್ತೆ ಹೇಳ್ರಿ ಅಣ್ಣ? ಆಕಾರ ಆಗ್ಲಿ ಅದ್ರ ಗಾತ್ರ ಆಗ್ಲಿ.
ಇದ್ರ ಬೀಜ ಹೂವಿನ ಕಾಳು ತರ ಬರುತ್ತೆ ಸರ್.
ಹಾ. ಹೂವಿನ ಕಾಳು.
ಹಾ, ಈ ಆ ಅಂದ್ರೆ ಅದು ಇನ್ನು ಸ್ವಲ್ಪ ದಪ್ಪ ಬರ್ತದೆ ಹೂವಿನ ಕಾಳು, ಅದಕ್ಕಿಂತ ಅದೇ ತರನೇ ಆಕಾರ.
ಹಾ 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 ಹಾ. ಅಷ್ಟ್ ಸೈಜ್ ಬರುತ್ತೆ. ಹಾ. ಹಾ.
ಆ ಸಬ್ಬಕ್ಕಿ ಬೀಜ ಈ ಸೋಪಿನ ಕಾಳು ಅಂತಾರಲ್ಲ ಸರ್, ಆ ತರ ಬರ್ತತೆ.
ಹಾ. ಹಾ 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 ಆ ತರ ಇರುತ್ತೆ. ಓಕೆ. ಈಗ ಅಣ್ಣ ಅಲ್ಲಿಂದ ಇಲ್ಲಿಗೆ ಎಷ್ಟು ಬೀಜ, ಎಷ್ಟು ಕೆಜಿ ಬೀಜ ತಗೊಂಡ್ರಿ ಎಲ್ಲಿ ಚೆಲ್?
ಈಗ ನಾವು ಇಷ್ಟಕ್ಕೆ ಒಂದು ಹತ್ತು ಗುಂಟಿಗೆ ಒಂದು ಎರಡು ಎರಡೂವರೆ ಕೆ ಜಿ ಹಾಕಿದ್ವಿ.
ಹ್ಮ್. ಎರಡೂವರೆ ಕೆಜಿ ಹಾಕಿದ್ರ?
ಹಾಂ, ಹತ್ತು ಗುಂಟಿಗೆ ಎರಡೂವರೆ ಕೆ ಜಿ ಹಾಕಿದ್ವಿ.
ಓಕೆ. ಹಾ ಅಣ್ಣ, ನೀವು ತಂದಾಗ ಮಾರ್ಕೆಟ್ನಾಗ ಒಂದು ಕೆಜಿ ಹೆಂಗಿತ್ತು ರೇಟ್ ಬೀಜ?
ಆವಾಗ ನೂರ ಅರವತ್ತು ರೂಪಾಯಿ ಕೆ ಜಿ.
ನೂರ ಅರವತ್ತು ರೂಪಾಯಿ ಕೆಜಿ ನೀವು ತಂದಾಗ.
ಹಾಂ ಹಾಂ ಹಾಂ.
ಎಲ್ಲಿ ತರ್ತೀರ ಅಣ್ಣ, ದುರ್ಗದಾಗೆ ಅಥವಾ ಲೂಸ್ ತರ್ತೀರಾ ಅಥವಾ ಪ್ಯಾಕೆಟ್ ಬೀಜ ತರ್ತೀರಾ?
ನಾವು ನಾವು ಲೂಜೆ ತರೋದು, ಲೂಜು.
ಓಕೆ. ಹಾ.
ಮುಂಚೆಲ್ಲ ನಾವು ಶಿರಾದಾಗ ಹಾಕೊಂಬರ್ತಿದ್ವಿ ಕ್ವಿಂಟಲ್ ಗಟ್ಟಲೆ.
ಹಾ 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 ಹಾ.
ಎರಡ್ ಸಾವಿರದ ಹದಿನಾರು ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ಅವಾಗೆಲ್ಲ ಶಿರಾದಾಗ ಹಾಕೊಂಬರ್ತೀವಿ ಕ್ವಿಂಟಲ್ ಗಟ್ಟಲೆ.
ಹಾ. ಹ್ಮ್.
ನಾವು ಇವಾಗ ಏನ್ ಮಾಡ್ತೀವಿ, ಆರಾಮಾಗಿ ನಮ್ ಟೈಮ್ ಸಿಗೋದಿಲ್ಲ ಅಂತಂದು ಎಮರ್ಜೆನ್ಸಿಗೆ ಹಾಕೊಂಬೇಕಪ್ಪ ಬೆಳೆಸ್ಬೇಕಂತ ಇಲ್ಲ ಐವತ್ತು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಹತ್ತು ಕೆ ಜಿ ತರ್ತೀವಿ.
ಲೋ ಇಲ್ಲೇ ಲೋಕಲ್ ದುರ್ಗದಾಗೆ ತರ್ತೀರಾ? ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಈಗ ಬೀಜ ತರ್ತೀರಲ್ಲ, ಈ ಒಂದೊಂದು ಕೆಜಿ ಎರಡು ಕೆಜಿ ತರ್ತೀರಾ, ಒಂದ್ ವರ್ಷಕ್ಕಾಗುವಷ್ಟು ತರ್ತೀರಾ?
ಹಾಂ, ಇಲ್ಲ ಒಂದು ವರ್ಷಕ್ಕೆ ಆಗೋವಷ್ಟು ತರಲ್ಲ, ಒಂದು ಎರಡು ಮೂರು ತಿಂಗಳು ಆಗೋವಷ್ಟು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ತರ್ತೀವಿ.
ಹ್ಮ್.
ಒಂದು ಮೂರು ತಿಂಗಳು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಲೆಕ್ಕಾಚಾರ ತರ್ತೀವಿ.
ಅವಾಗಿಂದ ಅವಾಗ ಒಂದ್ ಮೂರ್ ತಿಂಗಳ ಲೆಕ್ಕಾಚಾರಕ್ಕೆ. ಹ್ಮ್ ಹ್ಮ್.
ವರ್ಷದಾಗ ಒಂದು ಎರಡು ಮೂರು ಮೂರು ಟೈಮ್ ತರ್ತೀವಿ.
ಹ್ಮ್ ಹ್ಮ್.
ಮೊದ್ಲಂದ್ರೆ ನಾವು ಭಾಳ ಭಾಳ ಕ್ವಿಂಟಲ್ ಗಟ್ಟಲೆ ತಂದ್ರೆ ಒಂದು ವರ್ಷದ ಬೀಜ ತಕ್ಕನ ವರ್ಷದ ಬೀಜ ಹಾಕ್ಬೋದು. ಅದು ನಾವು ತರೋದು ಹೊಸ ಬೀಜ ಆಗಿರ್ಬೇಕು.
ಹ್ಮ್. ಹಾ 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 ಹಾ.
ಅಲ್ಲೇ ಹಳೆ ಬೀಜ ಆಗಿದ್ರೆ ತಂದು ವೇಸ್ಟ್ ಆಗ್ಬಿಡ್ತತೆ.
ಹೌದು. ಹ್ಮ್ ಹ್ಮ್.
ಭಾಳ ದಿವಸ ಇಟ್ಕೊಂಡು ನಾವು ಇಟ್ಕೊಂಬಿಡ್ತೀವಿ, ಒಂದೇ ಸಮ ನಾವು ಬೆಳೆಸ್ತೀವಿ ಚೆಲ್ತೀವಿ ಅಂತ ಹೇಳಕ್ ಬರಲ್ಲ.
ಹ್ಮ್ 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 ಹ್ಮ್.
ಹಂಗಾಗಿ ನಾವ್ ಮಾಡ್ತೀವಿ, ನಮ್ಗೆ ಎಷ್ಟು ಬೇಕಷ್ಟು ತಂದ್ಕೊಂಬಿಟ್ಟು ಹಾಕ್ತಿವಿ.
ಹ್ಮ್ ಸರಿ ಅಣ್ಣ, ಆಯ್ತು. ಈ ಈ ಸಬ್ಬಾಕ್ಷಿ ಸೊಪ್ಪು ಕೀಳ್ತೀರಾ, ಮತ್ತೆ ನೆಕ್ಸ್ಟ್ ಸೊಪ್ಪು ಹಾಕ್ಬೇಕಾದ್ರೆ ಬೇಸಾಯ ಯಾವ ತರ ಮಾಡ್ಕೊಂತೀರಾ?
ಹಾಂ ಸರ್. ಬೇಸಾಯ ಮಾಮೂಲಿ ಸಹ ಕಂಟಿವೇಟ್ರ್ ಹೊಡೆಸ್ತೀವಿ.
ಹಾ.
ಕಂಟಿವೇಟ್ರ್ ಹೊಡೆಸ್ಬಿಟ್ಟು ಆಮೇಲೆ ರೋಟ್ರ್ ಹೊಡೆಸ್ಬಿಡ್ತೀವಿ.
ಓಕೆ.
ರೋಟ್ರ್ ಹೊಡೆಸ್ಬಿಟ್ಟು ಅದಕ್ಕೇನಾರು ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇದ್ರೆ ಮತ್ತೆ ಮುಂಚೆ ಚೆಲ್ಲಿರ್ತೀವಿ, ಇದ್ರೆ ಚೆಲ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂತಂದ್ರೆ ಗಟ್ಟಿ ಗೊಬ್ಬರ ಡಿ ಎ ಪಿ ಹತ್ತು ಇಪ್ಪತ್ತಾರು ಯಾವ ಗಟ್ಟಿ ಗೊಬ್ಬರ ಬರ್ತಾವಲ್ಲ ಚೆಲ್ಬಿಡೋದು.
ಹಾ. ಇದ್ರೆ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಹಂಗೆ ಬೀಜಕ್ಕೆ ಮತ್ತೆ ಬೀಜ ಚೆಲ್ಲಕ್ಕೆ ಮಡಿ ಮಾಡೋದು.
ಹ್ಮ್.
ಮತ್ತೆ ಮಡಿ ಮಾಡಿ ಬೀಜ ಚೆಲ್ಲಿ ಅದ್ರ ಮೇಲೆ ತೆಳ್ಳಗೆ ಕುಂಟೆ ಹೊಡಿತೀವಿ ನಾವು ಬೀಜ ಮುಚ್ಕೊಳಕ್ಕೆ.
ಹ್ಮ್. ಹಾ ಹಾ ಓಕೆ. ಈ ತರ ನೀವು ಭೂಮಿ ರೆಡಿ ಮಾಡ್ಕೊಂಡು ಬೀಜ ಬಿತ್ತಿ ಕುಂಟೆ ಹೊಡಿಯೋದು.
ಹಾ, ತೆಳ್ಳು ಕುಂಟೆ ಹೊಡಿತೀವಿ ಬೀಜ ಮುಚ್ಕೊಳಕ್ಕೆ.
ಹ್ಮ್ ಹ್ಮ್. ಅಣ್ಣ, ಬೀಜ ಯಾರು ಚೆಲ್ತಾರೆ, ಹೆಂಗ್ ಚೆಲ್ತೀರಾ?
ಬೀಜ ನಾವೇ ಚೆಲ್ತೀವಿ ಸರ್.
ಯಾವ ತರ ನಿಮಗೆ ಇಡ್ತಾ ಹೆಂಗೆ ಅಂದ್ರೆ ಆಯ್ತು, ಯಾವ್ಯಾವ ಕಾಲಕ್ಕೆ ಯಾವ ತರ ಬಿತ್ತ, ದಪ್ಪ ಯಾವ ಕಾಲಕ್ಕೆ ಹಾಕ್ಬೇಕು, ತೆಳಗೆ ಯಾವ ಕಾಲಕ್ಕೆ ಹಾಕ್ಬೇಕು?
ಇಡ್ತಾ ಅತಿ ಹೆಚ್ಚು ಬೇಸಿಗೆ ಕಾಲ, ಬಿಸಿಲು ಜಾಸ್ತಿ, ಭೂಮಿ ಬಹಳ ಸುಡ್ತತೆ.
ಅವಾಗ ಯಾವ ತರ ಹಾಕ್ಬೇಕು?
ಅವಾಗ ನಾವು ಒಂದ್ ಸ್ವಲ್ಪ ಐದು ಕೆಜಿ ಹಾಕತ್ತಾಗ ಹತ್ತು ಕೆಜಿ ಹಾಕ್ತಿವಿ, ಅದ್ರಲ್ಲಿ ಡಬಲ್ ಹಾಕ್ಬಿಡ್ತೀವಿ.
ಹಾ. ದಪ್ಪ ಹಾಕ್ಬೇಕು. ಹಾ ಹಾ ಹಾ
ಆ ಅಷ್ಟು ಭೂಮಿ ವೀಟು ಹುಟ್ಟೋದು ಅದರಲ್ಲಿ ಅರ್ಧ ಭಾಗ ಹುಟ್ಟಿದ್ರೆ ನಾವೇ ಅದೃಷ್ಟವಂತರ ಅವಾಗ ಆ ಬೇಸಿಗೆಯಲ್ಲಿ.
ಈಟು ಹಾ ಹಾ ಬೇಸಿಗೆಯಲ್ಲಿ. ಓಕೆ.
ಆ ಬಿಸ್ ಅಂದ್ರೆ ಎಲ್ಲಾ ಭೂಮಿ ಆ ಥರ ಇರಲ್ಲ, ನಮ್ಮದು ಮರಳು ಕೆಂಗುಲು ಭೂಮಿ, ಕೆಂಪು ಭೂಮಿ, ಆ ಬೇಗ ಡ್ರೈ ಆಗುತ್ತೆ, ಸುಡ್ತತೆ ಬೀಜ.
ಹ್ಮ್ ಕೆಂಪು ಭೂಮಿ ಬೇಗ ಡ್ರೈ ಆಗುತ್ತೆ.
ಬಿಸಿಲಿಗೆ ಅಷ್ಟು ಭೂಮಿ ಕಾದಿರುತ್ತಲ್ಲ, ಬೀಜನೇ ಬೆಂದು ಬಿಡ್ತತೆ.
ಹ್ಮ್ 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 ಹ್ಮ್
ಅದು ಹುಟ್ಟೋದು ಬಹಳ ನಮ್ಮ ಅದೃಷ್ಟ ಅವಾಗ.
ಹಾ ಹಾ ಹಾ
ಒಂದೊಂದು ಟೈಮ್ನಾಗ ಆ ಟೈಮ್ನಾಗ ಬೀಜ ಚೆಲ್ಲದೆ ನಿಲ್ಲಿಸ್ಬಿಡ್ತೀವಿ ನಾವು.
ಓಕೆ ಓಕೆ.
ಈ ಎರೆ ಭೂಮಿ, ಕ ಸತ್ವಾದ ಭೂಮಿ, ತನು ಭೂಮಿ ಇರ್ತಾವಲ್ಲ, ಅವು ಆ ಟೈಮ್ನಾಗ ಐ ಕ್ಲಾಸ್ಗೆ ಹುಟ್ಟುವಳಿ ಚೆನ್ನಾಗಿ ಬರ್ತವೆ.
ಹ್ಮ್ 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 ಹ್ಮ್
ಈ ನಮ್ಮ ಕೆಂಗುಲು ಭೂಮಿಯಾಗ ಅಂತ ಅತಿ ಹೆಚ್ಚು ಈ ವರ್ಷ ಅಂತ ಬಿಸಿಲು ಯಾವ ವರ್ಷ ನಾವು ಕಂಡಿರ್ಲಿಲ್ಲ. ಈ ವರ್ಷದಲ್ಲಿ ನಾವು ಬೆಳ್ಸಕ್ ಆಗಲ್ಲ ಬೇಸಿಗೆಯಲ್ಲಿ ಬಿಸಿಲು ಸೊಪ್ಪನ್ನ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಇವಾಗ ಎರಡು ಬ್ಯಾಚ್ ಆತ, ಒಂದು ಬ್ಯಾಚ್ ಮುಗೀತು ಹೋದ ತಿಂಗಳು, ಈಗ ಈ ಬ್ಯಾಚ್ ಬಂತೆ.
ಹ್ಮ್ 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 ಆಯ್ತಣ್ಣ, ಈಗ ನಿಮಗೆ ಸೊಪ್ಪು ಈ ಹೊಲ್ದಾಗ ಈಗ ಸೊಪ್ಪು ಕಾಣ್ತೈತಲ್ಲ, ಇದು ಚೆನ್ನಾಗ್ ಬಂದೈತಾ?
ಹಾ ಚೆನ್ನಾಗ್ ಬಂತ ಸರ್. ಈ ಈ ತರ ಇಷ್ಟು ಈ ತರ ಬೆಳೆ ಬಂದ್ರೆ ಇಳುವರಿ ಚೆನ್ನಾಗ್ ಬಂತಂತ.
ಇದು ಚೆನ್ನಾಗ್ ಬಂದೈತೆ. ಹಾ. ಇಳುವರಿ ಚೆನ್ನಾಗ್ ಬಂದೈತೆ.
ಹಾ ಇಳುವರಿ ಐತೆ
ಓಕೆ, ಈ ಸೊಪ್ಪಿನ ಬೆಳೆ ಅಣ್ಣ, ನೀವು ನೀವು ಕಣ್ಣಿಗೆ ಯಾವ ತಿಂಗಳ ಬಿತ್ತಿ ಯಾವ ಕಾಲದಲ್ಲಿ ಚೆನ್ನಾಗ್ ಬರುತ್ತೆ ಸೊಪ್ಪು? ಇದಕ್ಕೆ ಒಳ್ಳೆ ಟೈಮ್ ಚೆನ್ನಾಗ್ ಬರುತ್ತಪ್ಪ ಅಂದ್ರೆ ಮಳೆಗಾಲದಲ್ಲೋ ಚಳಿಗಾಲದಲ್ಲೋ ಬೇಸಿಗೆ ಕಾಲದಲ್ಲೋ?
ಒಳ್ಳೆ ಚೆನ್ನ ಅಂದ್ರೆ ಚೆನ್ನಾಗ ಬರೋದು ಅಂತಂದ್ರೆ ಮಳೆಗಾಲದಲ್ಲಿನೇ ಚೆನ್ನಾಗ್ ಬರೋದು.
ಇದು ಒಳ್ಳೆ ಟೈಮ್ ಬೆಳೆಯಕ್ಕೆ.
ಆ ಯಾಕಂದ್ರೆ ವಾತಾವರಣ ಕೂಡಿರ್ತತೆ, ಅತಿ ಹೆಚ್ಚು ಬಿಸಿಲು ಇರಲ್ಲ, ಬೆಳವಣಿಗೆ ಬೇಗ ಬರ್ತತೆ.
ಹಾ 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 ಓಕೆ. ಹ್ಮ್ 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 ಹ್ಮ್
ಮೂವತ್ತೈದು ದಿವ್ಸಕ್ಕೆ ಬರೋದು ಇಪ್ಪತ್ತೈದು ದಿವ್ಸಕ್ಕನೆ ಬಂದ್ಬಿಡ್ತತೆ.
ಹಾ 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 ಹಾ
ಇದು ನಮ್ದು ಇಪ್ಪತ್ತೈದು ದಿವ್ಸಕ್ಕೆ ಅಷ್ಟೊತ್ತಿಗೆ ಕೀಳ್ಬೇಕಾಯ್ತು, ಮಾರ್ಕೆಟಿಗೆ ಶೇಲಿಂಗ್ ಆಗ್ಬೇಕಾಯ್ತು. ಅತಿ ಹೆಚ್ಚು ಮಳೆ ಆಗಿ ಆ ಬಹಳ ಓವರ್ ಆಗ್ಬಿಡ್ತಲ್ಲ, ಆ ಬೀಜ ಅಲ್ಲೇ ಅದು ಬಹಳ ದಿವಸ ನಿಧಾನಕ್ಕೆ ಬೆಳವಣಿಗೆ ಬಂತು.
ಹಾ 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 ಓಕೆ, ಆಯ್ತಣ್ಣ. ಅಣ್ಣ, ಇದು ಈ ಬೀಜ ಚೆಲ್ತಿರಲ್ವಾ, ಚೆಲ್ಲಿದ್ಮೇಲೆ ಕುಂಟೆ ಹೊಡಿತೀರಾ?
ಹಾಂ ಸರ್.
ಕುಂಟೆ ಕು- ಕುಂಟೆ ಹೊಡಿತೀರಾ ತೆಳ್ಳುಗೆ?
ಹಾಂ ತೆಳ್ಳಗೆ ಹ್ಞೂ ಸರ್.
ಹಾ ಆಯ್ತು, ಮಡಿ ಫಸ್ಟ್ ಮಾಡಿರ್ತೀರಾ ಆಮೇಲೆ ಮಡಿ ಮಾಡ್ಕೊಂತೀರಾ ನೀರ್ ಹಾಸಕ್ಕೆ?
ಫಸ್ಟು ಮಡಿ ಮಾಡಿಬಿಡ್ತೀವಿ.
ಹಾ
ಮಡಿ ಮಾಡಿದ್ಮೇಲೆ ಮತ್ತೆ ತಿರ್ಗಿ ಅದ್ರ ಬೀಜ ಕರೆಕ್ಟಾಗಿ ಚೆಲ್ಕೊಂಬತ್ತೀವಿ.
ಹಾ
ತಿರುಗಿ ಮತ್ತೆ ತೆಳ್ಳಗೆ ಎತ್ ಅದೇ ಎತ್ತಿನ ಬೇಸಾಯದಲ್ಲಿನೇ ಮತ್ತೆ ಕುಂಟೆ ಹೊಡ್ಕೊಂಬತ್ತೀವಿ.
ಹಾ. ಈಗ ಒಂದ್ ಕರೆಕ್ಟ್ ಕುಂಟೆ ಸಾಲಾಗುವಷ್ಟು ಇದ್ ಮಾಡಿ ಮಡಿ ತರ ಮಾಡ್ಕೊಂಡಿದ್ದೀರಾ?
ಮುಂಚೆನೆ ಮಾಡ್ಕೊಂಡಿರ್ತೀವಿ ಅಲ್ಲೇ, ಅದೇ ಮಡಿಯಲ್ಲಿ ಅದೇ ಅದರಲ್ಲಿನೇ ಮತ್ತೆ ಬೀಜ ಚೆಲ್ಲಿರ್ತೀವಿ, ಅದರಲ್ಲಿನೇ ಮತ್ತೆ ಹೊಡ್ಕೊಂಡ್ ಹೊಡಿತಾರೆ ಬೇಸಾಯನ.
ಓಕೆ ಓಕೆ.
ಅವಾಗ ಬೀಜ ಎಲ್ಲ ಮಿಕ್ಸಿಂಗ್ ಆಗಿ ಮುಚ್ಕೊಂತತೆ.
ಮಿಕ್ಸಿಂಗ್ ಆಗುತ್ತೆ. ಹಾ ಮಣ್ಣು ಮೇಕ್ ಬರುತ್ತೆ, ಬೀಜ ಸ್ವಲ್ಪ ಕೆಳಕ್ ಹೋಗುತ್ತೆ.
ಆ ಅದೇ ಅದು ಅಲ್ಲೇ ಅದು ಬ್ಯಾ ಒಡೆಯೋ ಬೇಸಾಯದಲ್ಲಿನ ಬೀಜ ಮುಚ್ಕೊಂಡ್ ಬರ್ತತೆ. ಒಂದು ತೊಂಬತ್ತು ಪರ್ಸೆಂಟ್ ಮುಚ್ಚುತ್ತೆ ಬೀಜ, ಇನ್ನು ಹತ್ತು ಪರ್ಸೆಂಟ್ ಮಾಮೂಲು ಅದು ಮೇಲೆ ಇದ್ದಿರ್ತತೆ ಅದು.
ಹ್ಮ್ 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 ಅಣ್ಣ ಆಯ್ತು, ಈಗ ನೀವು ಬೀಜ ಬಿತ್ತಾದ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಸ್ಟಾರ್ಟ್ ಆಗುತ್ತೆ? ಇಡೀ ಹೊಲ ಎಷ್ಟು ದಿವಸ ಕ್ಲೀನ್ ಆಗಿ ಹುಟ್ಟಿರೋದು ಕಾಣುತ್ತೆ?
ಇದು ನಾವು ಬೀಜ ಚೆಲ್ಲಿದ್ದು ಲೆಕ್ಕಕ್ಕೆ ಬರೋದಿಲ್ಲ,
ಹಾ.
ನಾವು ನೀರು ಕಟ್ಟೋದು ಲೆಕ್ಕ ಇರುತ್ತೆ.
ನೀರ್ ಕಟ್ಟೋದು. ಓಕೆ ಆಯ್ತು.
ಹಾ ನೀರು ಕಟ್ಟಿ ಒಂಬತ್ತು
ಈಗ ಆ, ಬೀಜ ಬಿತ್ತಾದ್ಮೇಲೆ ನೀರ್ ಅವತ್ತು ಇನ್ನೊಂದ್ ದಿವಸನೇ ಕಟ್ಟದೆಯಾ?
ಅದು ಇನ್ನೊಂದ್ ದಿವಸ ಅದಕ್ಕೆ ಒಟ್ಟು ನಮಗೆ ಮಳೆ ಇಲ್ಲ ಏನು ಇಲ್ಲ ಅಂತಂದ್ರೆ ನಾವೇ ಮಾಡ್ತೀವಿ. ನಮ್ಮ ಕೆಪ ಕಿತ್ಕೊಂಡು ಡೈಲಿ ಮಾರ್ಕೆಟಿಗೆ ಮಾ ಇಷ್ಟಿಷ್ಟು ಹೋಗ್ಬೇಕಪ್ಪ ಇಷ್ಟು ಕಿತ್ಕೊಂಡು ಅನ್ನೋ ಒಂದು ಅಂದಾಜಿಗೆ ನಾವು ಒಂದು ಒಂದು ಐದೈದು ಮಡಿ ಹತ್ತು ಹತ್ತು ಮಡಿ ಕಟ್ಕೊಂತೀವಿ.
ಹ್ಮ್ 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 ಹ್ಮ್
ಆ, ಒಂದೇ ಸಲ ನಾವು ಚೆಲ್ಲಿದಾಗ ಒಂದು ಅಷ್ಟು ಮಳೆ ಬಂತಲ್ಲ, ಅದು ಒಟ್ಟು ಹುಟ್ಟಕ್ಕೆ ಅವಕಾಶ ಆತು.
ಹಾ ಓಕೆ. ಹ್ಮ್ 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 ಹ್ಮ್
ಈಗ ನಾವು ಏನ್ ಮಾಡ್ತೀವಿ, ಒಂದೊಂದು ಮಡಿಗೆ ನೀರು ಬಿಟ್ಕೊಂತ ಬರ್ತೀವಿ.
ಹ್ಮ್
ನೀರು ಬಿಟ್ಟು ಆದ್ಮೇಲೆ ಮತ್ತೆ ಒಂದು ಐದ್ ಮಡಿ ಹತ್ತು ಮಡಿ ಕಟ್ತೀವಿ.
ಹ್ಮ್. ಹ್ಮ್.
ಆ ಹತ್ತು ಮಡಿಗೆ ನಾವೇನ್ ಮಾಡ್ತೀವಿ, ಒಂಬತ್ತು ದಿವಸಕ್ಕೆ ಕೊತ್ತಂಬರಿ ಸಬ್ಬಕ್ಸಿ ಒಂಬತ್ತು ದಿವಸಕ್ಕೆ ನಾವು ಕಟ್ಟ ನೀರಿನಲ್ಲಿ ಉಟ್ಕೊಳ್ಳಿ ಹಾಕತ್ತೆ.
ಹ್ಮ್ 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 ಹ್ಮ್
ಆ ಆ ಥರ ಕಳೆ.
ಆಯ್ತು ಅಣ್ಣ, ಇವಾಗ ನೀವು ಹತ್ತು ಗುಂಟೆಗೆ ಹಾಕೊಂಡಿದ್ರ ಅನ್ಕೊಳ್ರಿ, ನೀವು ಸ್ಟೆಪ್ ಬೈ ಸ್ಟೆಪ್ ಬರ್ಲಿ ಅನ್ನಂಗಿದ್ರೆ ಫಸ್ಟ್ ಒಂದ್ ಐದ್ ಮಡಿಗೆ ನೀರ್ ಬಿಟ್ಕೊಂತೀರ, ನೆಕ್ಸ್ಟ್ ಐದ್ ಮಡಿಗೆ ಹಿಂದೆ ಮುಂದೆ ಬರ್ಲಿ, ಒಂದೇ ಸರಿ ಬರೋದ್ ಬೇಡ ಅಂತ.
ಹಾ. ಹಾ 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 ಹಂಗೆ.
ಹಾ
ಅದು ಯಾಕೆ ಸರ್ ಅಂದ್ರೆ ನಾವು ಮಾರ್ಕೆಟಿಗೆ ಅದು ಪ್ರಯುಕ್ತನಕ್ಕೆ ಬಂದಾಗ ನಾವು ಡೈಲಿ ಸೊಪ್ಪು ಇರ್ಬೇಕು, ಅದು ಹುಟ್ಟುವಳಿ ಆಗ್ತಿರ್ಬೇಕು.
ಹೌದೌದು. ಹ್ಮ್.
ನಾವು
ಈಗ ಒಂದೇ ದಿವಸ ಸೊಪ್ಪು ಕಿತ್ಕೊಂಡೋಗಿ ಲಾಸ್ ಮಾಡ್ಕೊಂಡ್ ಬರೋ ಬದ್ಲವ ನಿಮ್ಗೂ ಕೂಲರ್ ಕರ್ಕೊಂಡು ಮೈನವಾಗುತ್ತೆ, ಅದ್ರ ಬದಲು ಡೈಲಿ ಬರ್ತೀರಂಗೆ.
ಹಾ ಇಲ್ಲ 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 ಆ ತರ ಇದು ದಿನ ಎಮ್ಮೆ ಹಸು ನಾವು ಹೆಂಗೆ ಹೋಗ್ತಿರ್ತತೆ ಡೈರಿಗೆ, ಆ ತರ ಇದು ನಮ್ ಕರೆಕ್ಟಾಗಿ ಅಷ್ಟಷ್ಟು ನಾವು ಇದು ಮಾಡ್ಕೊಂತೀವಿ.
ಹ್ಮ್ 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 ಹಾ ಹಾ ಓಕೆ ಅಣ್ಣ, ಆಯ್ತು. ಇವಾಗ ನೀವು ಕಳೆ ಕೀಳ್ತಿದ್ರಲ್ಲ, ಆ, ಇದೇ ಫಸ್ಟ್ ಟೈಮ್ ಕೀಳ್ತಿದ್ರೆ ಇದಕ್ಕೆ ಮುಂಚೆ ಕಳೆ ಕೈ ಆಡಿದ್ರ?
ಇಲ್ಲ ಸರ್, ಇದು ನಾವು ಇದೇ ಫಸ್ಟ್ ಟೈಮ್ ಕೀಳ್ತಾ ಇರೋದು ಕಳೆ.
ಹಾ
ಹತ್ತು ಹನ್ನೆರಡು ದಿವಸ ಒಂದು ದಿವಸ ಕಂಟಿನ್ಯೂ ಆಗು ಮಳೆ ಬಂತು, ಒಂದು ದಿವಸ ಗ್ಯಾಪ್ ಇಲ್ದಂಗೆ.
ಹಾ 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 ಹಾ
ಮತ್ತೆ ಮಾಮೂಲು ಹುಲ್ಲು ಹುಲ್ಲು ಹುಟ್ಟಿತ್ತು, ಸೊಪ್ಪಿನ ಬೀಜನೂ ಹುಟ್ಟಿತ್ತು, ಎಲ್ಲ ಜೊತೆ ಹುಟ್ಟಿತಾ.
ಓಕೆ. ಹಾ ಹಾ ಹಾ
ಇವಾಗ ನಾವು ಕಳೆ ಕೀಳ್ತಾ ಇದ್ವಿ, ಇನ್ನೇನು ಇದು ಕ್ಲಿಯರ್ ಆಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಇನ್ನು ನಾನು ಮೂರ್ ನಾಲ್ಕು ದಿವಸ ಮಾರ್ಕೆಟಿಗೆ ಡೈಲಿ ಹೋಗ್ಬೇಕು.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಹೊಲ್ದಾಗೆ ಎಷ್ಟು ಬರೋದವೆ?
ಇದರಲ್ಲಿ ಇಲ್ಲೇ ಎರಡು ಬೋರ್ ಇದಾವೆ, ಮತ್ತೆ ತಿರ್ಗಿ ಇಲ್ಲಿ ಪಕ್ಕದ ಈ ಮೂಲೆಯಲ್ಲಿ ಒಂದ್ ಬೋರ್ ಐತೆ.
ಹಾ. ಹಾ ಹಾ
ಆ ಕಡೆ ಹೊಲ್ದಾಗ ಒಂದು ನಾಲ್ಕು ಬೋರ್ ಇದಾವೆ, ನಾಲ್ಕು ಎಕರೆಯಲ್ಲಿ.
ಹಾ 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 ನೀರಿನ ಸಮಸ್ಯೆ ಇಲ್ಲ.
ನೀರೇನ ಸಾಕಷ್ಟು ನೀರು, ನೀರಿಂದ ಸಮಸ್ಯೆ ಇಲ್ಲ. ಇದು
ಓಕೆ ಅಣ್ಣ, ನಿಮ್ ಕಡೆ ನೀರ್ ಯಾವ ತರ ನೀರು? ಸ್ವೀಟ್ ನೀರಾ, ಉಪ್ಪು ನೀರಾ, ಚ ನೀರು, ಸಪ್ಪೆ ನೀರಾ?
ನೀರು ಸ್ವೀಟು ಸಪ್ಪೆ ಎರಡೂ ಬರ್ತತೆ. ಹಾ ಎರಡೂ ಬರ್ತತೆ.
ಎರಡು ಬರುತ್ತಾ? ಓಕೆ, ನೀರಿಂದೇನು ಸದ್ಯಕ್ಕೆ ಪ್ರಾಬ್ಲಮ್ ಇಲ್ಲ.
ಇಲ್ಲ, ನೀರಿಂದ ಪ್ರಾಬ್ಲಮ್ ಇಲ್ಲ.
ಹ್ಮ್
ನಮ್ಮ ನೀರಿಗೆ ಭೂಮಿನೂ ಕೆಡೋದಿಲ್ಲ. ಈ ತೊಂಬತ್ತೆಂಟರಿಂದ ನಾವು ನೀರ್ ಬಿಡ್ತಾ ಇದ್ವಿ, ಭೂಮಿ ಭೂಮಿ ಹಂಗೆ ಇದೆ, ಹೆಂಗಿದ್ದದ್ದು ಹಂಗೆ ಇದೆ ಭೂಮಿ.
ಹಾ ಓಕೆ. ಹ್ಮ್ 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 ಓಕೆ.
ಒಂದು ವರ್ಷಕ್ಕೆ ನೀರಾವರಿಗೆ ನಾವು ಒಂದು ವರ್ಷಕ್ಕೆ ಎರಡು ಬೆಳೆ ಅದು ಇದು ಸೊಪ್ಪು ಹೂವು ಎಲ್ಲ ಬೆಳಿತಿರ್ತೀವಿ.
ಹ್ಮ್ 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 ಹ್ಮ್
ಎರಡು ಬೆಳೆ ತೆಗಿತೀವಲ್ಲ, ವರ್ಷ ನಾವು ನೀರಾವರಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹೊಡೆದ್ರೇನೆ ಭೂಮಿ ಚೆನ್ನಾಗಿ ಫಲಿತಾಂಶವಾಗಿ ಇರ್ತತೆ ವರ್ಷ.
ಹ್ಮ್ ತಾಕತ್ತಾಗಿರೋದು. ಹ್ಮ್ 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 ಹಾಗಾಗಿ ವ- ವ- ಪ್ರತಿ ವರ್ಷ ಹಾಕಿರೋ ಒಳ್ಳೇದು, ಎರಡು ವರ್ಷಕ್ಕೊಂದ್ಸರಿ ಹಾಕಿರೋ ಒಳ್ಳೇದಂತ ನಿಮ್ಮ ಅಭಿಪ್ರಾಯ.
ಅಲ್ಲ, ಎರಡು ವರ್ಷಕ್ಕೊಂದ್ಸಲ ಹಾಕಿದ್ರೆ ಸಾಕು.
ಸಾಕು. ಹ್ಮ್ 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 ಹ್ಮ್
ಎರಡು ವರ್ಷಕ್ಕೊಂದ್ಸಲ ಹಾಕಿದ್ರೆ ಸಾಕಾಗುತ್ತೆ. ನಾವೇನ್ ಮಾಡ್ತೀವಿ, ಇಲ್ಲಿ ಮಂದೆ ಕುರಿಗಳು ಬರ್ತಾರಲ್ಲ ಮೇಯ್ಸ್ಕೊಂಡು ಅಡವಿ ಮೇಲೆ, ಬೇರೆ ಕಡೆಯಿಂದ ಕುರಿ ಮಂದೆ ತರಿಸ್ಬಿಡ್ತೀವಿ.
ಹ್ಮ್ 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 ಹಾ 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 ಹಾ
ಅವಾಗ ಬೆಳೆ ನಮ್ದು ಏನು ಇಲ್ಲಪ್ಪ ಅಂದ್ರೆ ಈ ಬತ್ತರ ಕುರಿ ಮಂದೆ ಬಿಡಿಸ್ಬಿಡ್ತೀವಿ.
ಹಾ
ಅವಾಗ ಭೂಮಿ ಗಂಜು ಅದು ಪಿಚ್ಚಿಗೆ ಹಾಕತ್ತಲ್ಲ, ಭೂಮಿ ಬಹಳ ಒಳ್ಳೆ ಸತು ತಾಕತ್ತಾಗ ಬರ್ತತೆ ಬೆಳೆ.
ಹ್ಮ್ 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 ತಾಕತ್ ಬರುತ್ತೆ. ಅಣ್ಣ, ಈಗ ಕುರಿ ಮಂದಿ ತರಿಸ್ತೀವಿ ಅಂದ್ರಲ್ಲ, ಆ, ಈಗ ಲಾಸ್ಟ್ ಟೈಮ್ ನೀವು ತರಿಸಿದ್ದೆ ಅಲ್ರಿ, ಅಥವಾ ಐನೂರು ಕುರಿ ಸಾವಿರ ಕುರಿ ಆಗ್ಲಿ, ಯ- ಯ- ಒಂದ್ ದಿವಸಕ್ಕೆ ಎಷ್ಟು, ಯಾವ ತರ ಅವ್ರದ್ದು?
ಹಾ ಅವರು ಸಾವಿರ ಕುರಿಗೆ ಐ ಐನೂರು ಕುರಿ ಇದ್ರೆ ಸಾವಿರ ರೂಪಾಯಿ ಇಸ್ಕೊಂತಾರೆ.
ಹಾ. ಐನೂರು ಕುರಿ ಇದ್ರೆ ಒಂದ್ ದಿವಸ ರಾತ್ರಿಗೆ
ಒಂದು ನೈಟಿಗೆ ಮಲಗ ಒಂದು ನೈಟ್ ಅದು ನಮ್ಮ ಭೂಮಿಯಲ್ಲಿ ಮಲಗಿದ್ದಕ್ಕೆ ಸಾವಿರ ರೂಪಾಯಿ.
ಹಾ. ಸಾವಿರ ರೂಪಾಯಿ ಮಿನಿಮಮ್ ಹತ್ತು ದಿವಸ ಹದಿನೈದು ದಿವಸ ಗಟ್ಟಲೆ ತರಿಸ್ತಾರಲ್ಲ?
ಹತ್ತು ದಿವಸ ಹದಿನೈದು ದಿವಸ ತಿಂಗ್ಳುಗಟ್ಲೆ ಬಿಡಿಸ್ತಾರೆ.
ಹಾ ಹಾ ಹಾ.
ಯಾಕಂದ್ರೆ ಅವ್ರು ಬ ಜಮೀನ್ ಬಾಳ ಇದ್ದರು ಆ ಅವರಿಗೆಲ್ಲ ಹೋಗ
ಭಾಳ ಇದ್ದಾಗ. ಓಕೆ, ಇಲ್ಲೊಂದ್ ಸ್ವಲ್ಪ ದಿವಸ, ಆ ಕಡೆಗೆ ಒಂದ್ ಸ್ವಲ್ಪ ದಿವಸ, ಆ ಕಡೆಗೆ ಒಂದ್ ಸ್ವಲ್ಪ ದಿವಸ ಹಿಂಗೆ ಹೊಲ ತುಂಬಾ ತರಿಸ್ತಾರೆ.
ಹಾ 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 ಅದು ಅವರು ಕೆಲವರು ಬೈತಾರೆ ಅಕ್ಕಪಕ್ಕದಾಗೆ, ಅವನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಆ, ಈಗ ಆ, ಈಗ ಹೊಲಕ್ ಗೊಬ್ಬರ ಬೇಕಪ್ಪ, ಈಗ ನೀನು ಚೆನ್ನಾಗಿರ್ಬೇಕು ನಾನು ಚೆನ್ನಾಗಿರ್ಬೇಕು, ಹಂಗಾಗಿ ನಾವೆಲ್ಲ ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ಕೊಂಡು ಅವ್ರಿಗೆ ಕರ್ಕೊಂಬಂದು ಹೊಲದಲ್ಲಿ ಬಿಡಿಸ್ಕೊಂತೀವಿ.
ಓಕೆ. ಹ್ಮ್ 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 ಹೌದೌದು ಹೌದು ಹೌದು. ಹ್ಮ್ ಹ್ಮ್ ತರಿಸ ಅವ್ರು ಬಂದು ತರಿಸ್ತೀರಾ? ಹ್ಮ್ ಸರಿ ಅಣ್ಣ, ಆಯ್ತು.